ಬಿಹಾರದಲ್ಲಿ nitish kumar ವಿಶ್ವಾಸಮತವನ್ನು ಗೆದ್ದಿದ್ದಾರೆ. 243ರಲ್ಲಿ 129 ಶಾಸಕರ ಬಲವನ್ನು ಪಡೆದಿದ್ದಾರೆ BJP and JDU ಸರ್ಕಾರ. ಸೊ JDU 45 ಜೊತೆಗೆ BJP 79, HAM 4, ಒಬ್ಬರು ಪಕ್ಷೇತರವಾಗಿ ಬೆಂಬಲವನ್ನು ಕೊಟ್ಟಿದ್ದಾರೆ. nitish kumar ವಿಶ್ವಾಸಮತವನ್ನು ಸಾಬೀತು ಬಳಿಕ ಅಲ್ಲಿ ಸಂಭ್ರಮ ಅಂತೂ ಜೋರಾಗಿತ್ತು. ಬಿಹಾರದಲ್ಲಿ ಯಾವ ರೀತಿಯಾಗಿ ರಾಜಕೀಯ ಬೆಳವಣಿಗೆ ಆಗ್ತಾ ಇದೆ ಅನ್ನೋದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಯಾಕಂದ್ರೆ ಇವತ್ತು ಅಲ್ಲಿ ಒಂದು ಆ ಸರ್ಕಾರ ರಚನೆ ಆಗಬೇಕು ಅಂತಂದ್ರೆ ಈ ರೀತಿಯಾಗಿ ಪ್ರೊಸೆಸ್ ಇರುತ್ತೆ, ವಿಶ್ವಾಸಮತವನ್ನು ವ್ಯಕ್ತಪಡಿಸಬೇಕಾಗತ್ತೆ. ಸೊ ಈಗ ಅಧಿಕೃತವಾಗಿ ಬಿಹಾರದಲ್ಲಿ ವಿಶ್ವಾಸಮತವನ್ನು ಗೆದ್ದಿದ್ದಾರೆ CM nitish kumar. 243ರಲ್ಲಿ 129 ಶಾಸಕರ ಬಲವನ್ನು ಪಡೆದಿರುವಂಥದ್ದು nitish kumar ಮತ್ತೆ CM ಆಗಿ ಆಯ್ಕೆ ಆಗಿದ್ದಾರೆ. ಸೊ BJP and JDU ಸರ್ಕಾರ. ಸೊ JDU 45 ಜೊತೆಗೆ BJPಯಿಂದ 79 ಶಾಸಕರ ಬೆಂಬಲ, ಇನ್ನು HAM ಇಂದ 4, ಒಬ್ಬರು ಪಕ್ಷೇತರವಾಗಿ ಬೆಂಬಲವನ್ನು ಸೂಚಿಸಿದ್ದಾರೆ. nitish kumar ವಿಶ್ವಾಸಮತ ಸಾಬೀತು ಬಳಿಕ ಅಲ್ಲಿ ಸಂಭ್ರಮ ಸಡಗರ ಅಂತೂ ಜೋರಾಗಿದೆ. ಮತ್ತೊಮ್ಮೆ CM ಆಗಿ ಆಯ್ಕೆಯಾಗಿದ್ದಾರೆ.
तो आप लोगों को याद है कब से
ನೋಡಿ, nitish kumar ವಿಶ್ವಾಸಮತ ಸಾಬೀತು ಆದ ಬಳಿಕ ಬಿಹಾರದಲ್ಲಿ ಸಂಭ್ರಮ ಸಡಗರ ಎರಡು ಪಕ್ಷದ ಕಡೆಯಿಂದ, ಅಂದರೆ BJP ಮತ್ತು JDU ಕಡೆಯಿಂದ. ಕಾಂಗ್ರೆಸ್ ಕಡೆಯಿಂದ ಮೈತ್ರಿ ಇತ್ತು, ಆದರೆ ಇದ್ದಕ್ಕಿದ್ದಾಗೆ ಅಲ್ಲಿಂದ ಹೊರಗಡೆ ಬಂದಾದ ನಂತರ ರಾಜೀನಾಮೆಯನ್ನು ಕೊಟ್ಟರು. ತದನಂತರ ಈಗ BJP ಜೊತೆ ಮೈತ್ರಿಯನ್ನು ಮಾಡಿಕೊಂಡು CM ಆಗಿದ್ದಾರೆ ಮತ್ತೊಮ್ಮೆ. ಸೊ ಬಿಹಾರದಲ್ಲಿ ವಿಶ್ವಾಸಮತವನ್ನು ಗೆದ್ದಿದ್ದಾರೆ CM nitish kumar. 243ರ ಪೈಕಿ 129 ಶಾಸಕರ ಬಲವನ್ನು ಪಡೆದಿದ್ದಾರೆ. ಸೊ JDU 45 ಜೊತೆಗೆ BJP ಕಡೆಯಿಂದ 79, ಇನ್ನು HAM 4, ಒಬ್ಬ ಪಕ್ಷೇತರ ಶಾಸಕನ ಬೆಂಬಲ ಕೂಡ ಸಿಕ್ಕಿದೆ.
कब से कब से हमने काम करना शुरू किया है? 2005 से। और 2005 से जब काम शुरू हुआ है और उसके बाद बिहार का कितना विकास हुआ है। और हमारे पहले इनके पिता को और इनकी माता को 15 साल तक काम करने का मौका मिला, तो क्या हुआ था बिहार में जी? क्या होता था? अरे शाम में कोई भी आदमी घर से बाहर निकलता था? आप जरा सोच लीजिए। और कहीं कोई सड़क था, कहीं कोई रास्ता था?
और जब हम लोगों को मौका मिला और ये बात करते हैं अपने को कि इनके साथ मुस्लिम है।
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.